ಯುವ ಬೆಂಗಳೂರು ಟ್ರಸ್ಟ್ ಕಡೆಯಿಂದ ಸಿಂಧನೂರು ತಾಲೂಕಿನ ತಿಡಿಗೋಣ ಸರಕಾರಿ ಪ್ರೌಢಶಾಲೆಯಲ್ಲಿ ಸ್ಮಾರ್ಟ್ ಕ್ಲಾಸ್ ಉದ್ಘಾಟನೆ ಹಾಗೂ ಲಿಂಗಸಗೂರು ತಾಲೂಕಿನ ಹಿರೇನಗನೂರು ಹಾಗೂ ಚುಕ್ಕನಟ್ಟಿ ಸರಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಶಾಲಾ ಬ್ಯಾಗ್ ಕಿಟ್ ವಿತರಣೆ ಮತ್ತು ಲಿಂಗಸಗೂರು ಹಟ್ಟಿ ಚಿನ್ನದ್ಗಣಿ ಸಮೀಪದ ಹಿರೇನಗನೂರು ಹಾಗೂ ಚುಕ್ಕನಟ್ಟಿ ಸರಕಾರಿ ಹಿರಿಯ ಹಾಗೂ ಕಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಯುವ ಬೆಂಗಳೂರು ಟ್ರಸ್ಟ್ ವತಿವಿನ ವಿದ್ಯಾರ್ಥಿಗಳಿಗೆ ಶಾಲಾ ಬ್ಯಾಗ್ ಕಿಟ್ ವಿತರಣೆ ಮಾಡಲಾಯಿತು. ಮಾಜಿ ತಾಲೂಕ ಪಂಚಾಯತ ಸದಸ್ಯರಾದ ತಿಮ್ಮನಗೌಡ ಪಾಟೀಲ್, ಪಂಪನಗೌಡ, ಹಲ್ಲದ ಬಸವ, ಕನಕಪ್ಪ ಬೆಂಚಮಟ್ಟಿ, ಅಬ್ರಹಾಂ ಸಲಬೂರು, ಮೋದಿ ಪಾಷಾ ಮಾಲಿ, ಹನುಮಂತ ಹಿರೇಮನಿ, ಆನಂದ ಕಂದಳ್ಳಿ ದೀಪ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ವಿದ್ಯಾರ್ಥಿಗಳಿಗೆ ಶಾಲಾ ಬ್ಯಾಗ್ ಕಿಟ್ಟು ವಿತರಣೆ ಮಾಡಲಾಯಿತು. ಯುವ ಬೆಂಗಳೂರು ಟ್ರಸ್ಟ್ ನ ಸದಸ್ಯರಾದ ಚೌರನಾಥ್ ಅವರು ಸಂಸ್ಥೆಯ ಪರಿಚಯ ಮಾಡಿದರು. ಹಾಗೂ ಈ ಕಾರ್ಯಕ್ರಮಕ್ಕೆ ಸಹಾಯ ಮಾಡಿದ ದಾನಿಗಳಾದ ಕುಮಾರ್ ಜಯ ಸೂರ್ಯ ಕಪಗಲ್, ದೀಪಾ ಕಂದಳ್ಳಿ ಅತಂದಲಿ ಸ್ಮರಿಸಿಕೊಳ್ಳಲಾಯಿತು. ಯುವ ಬೆಂಗಳೂರು ಸಂಸ್ಥೆ ಕಡೆಯಿಂದ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಧನ್ಯವಾದಗಳು.
ಆ ಸಂಸ್ಥೆ ಇ- ಇಲ್ಲಿ ತನಕ ಆದರೂ ಎರಡು ಸಾವಿರದ ಇಪ್ಪತ್ತೈದರವರೆಗೂ ತಮ್ಮ ಒಂದು ಆ, ಅಮೂಲ್ಯವಾದ ಸೇವೆಯನ್ನು ಮಾಡ್ಕೊಂಡು ಬಂದಿದೆ. ಈ ಈ ಸ್ಕೂಲ್ ಕಿಟ್ ಕೊಡೋದು ಅಷ್ಟೇ ಅಲ್ಲದೆ ಚಿಕ್ಕ ಮಕ್ಕಳಿಗೆ ಸ್ಕೂ ಸ್ಕೂಲ್ ಬ್ಯಾಗು ಮತ್ತು ಲೇಡೀಸ್ ಇರ್ತಾರಲ್ಲ, ಚಿಕ್ಕ ಮಕ್ಕಳ ಲೇಡೀಸ್ ಇರ್ತಾರಲ್ಲ, ಅವರಿಗೆಲ್ಲ ಸ್ಯಾನಿಟರಿ ಪ್ಯಾಡ್ಗಳನ್ನ ಕೊಡೋದಾಗಿರಲಿ ಹಾಗೂ ಸಮಾಜ ಕಲ್ಯಾಣ ಕೆಲಸಗಳನ್ನು ಮಾಡತಕ್ಕಂಥದ್ದಾಗಿರಲಿ. ಹಾಗೆಯೇ ಆ, ಆ, ಈಗ ಎ ಐ ಅಂತೇಳಿ ಕರಿತೀವಿ ನಾವು, ಕೃತಕ ತಂತ್ರಜ್ಞಾನ ಅಂತೇಳಿ ಕರಿತೀವಿ. ಅಂತಂದ್ರೆ ಸ್ಮಾರ್ಟ್ ಬೋರ್ಡ್ಗಳನ್ನು ಸ್ಮಾರ್ಟ್ ಬೋರ್ಡ್ಗಳನ್ನು ಇನ್ಸ್ಟಾಲೇಷನ್ ಮಾಡಿ ಅಲ್ಲಿ ಆ ಹುಡುಗರಿಗೆ ಹೆಚ್ಚಿನ ರೀತಿಯಲ್ಲಿ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಲಿ ಅಂತ ಹೇಳಿ ಸ್ಮಾರ್ಟ್ ಬೋರ್ಡ್ಗಳನ್ನು ಕೂಡ ಕೊಡ್ತಿದ್ವಿ. ಮೊನ್ನೆ ಎರಡು ದಿನದ ಹಿಂದೆ ನಾವು ಸಿಂಧನೂರು ಹತ್ರ ತಿಡುಗೋಳ ಅಂತ ಇರ್ತೀವಿ ಊರು, ಆ ಊರಲ್ಲಿ ನಾವು ಒಂದು ಸ್ಮಾರ್ಟ್ ಬೋರ್ಡನ್ನು ಕೊಟ್ಟು ಅದನ್ನು.